ಅವರ ಹೆಸರನ್ನು ಒಂದು ಕಾಗದದ ಮೇಲೆ ಬರೆದು ಸುಟ್ಟು ಬೂದಿ ಮಾಡಿ ಆ ಭಸ್ಮವನ್ನು ಈ ಒಂದು ಕ್ರಿಯೆ ಮಾಡಿ ನೋಡಿ. ನೀವು ಇಷ್ಟಪಟ್ಟವರು ನಿಮ್ಮ ಮಾತನ್ನು ಕೇಳಲು ನಿಮ್ಮ ಹಿಂದೆಯೇ ಓಡೋಡಿ ಬರುತ್ತಾರೆ. ಅಷ್ಟರ ಮಟ್ಟಿಗೆ ಫಲಿಸುವ ಈ ಒಂದು ಶಕ್ತಿಯುತ ತಂತ್ರವನ್ನು ಹೇಗೆ, ಯಾವ ವಿಧಾನದಲ್ಲಿ ಮಾಡಬೇಕು ಅನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ನಿಮ್ಮ ಜೀವನದಲ್ಲಿ ಮಾಟ ಮಂತ್ರ, ಸ್ತ್ರೀ ಪುರುಷ ವಶೀಕರಣ, ಇನ್ನು ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕರು ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ನೀವಿನ್ನೂ ನಮ್ಮ Adrusta Dhare ಪೇಜನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗತ್ತೆ ಅಂತ ಶೇರ್ ಮಾಡಿ. ಸಾಮಾನ್ಯವಾಗಿ ಎಷ್ಟು ವ್ಯಕ್ತಿಗಳು ತಾವು ಬಯಸುವ ಬಯಕೆಯಂತೆ ಜೀವನದಲ್ಲಿ ಬರುವ ವ್ಯಕ್ತಿಗಳು ಕೂಡ ಇರಬೇಕು ಅಂದುಕೊಳ್ಳುತ್ತಾರೆ. ಆದರೆ ಕೆಲವೊಮ್ಮೆ ಅದು ನಡೆಯುವುದು ಸ್ವಲ್ಪವೇ ಕಷ್ಟ ಆಗುತ್ತದೆ. ನೀವು ಎಷ್ಟೇ ಬೇಡಿಕೊಂಡು ಮಾತನಾಡಿದರೂ ಅವರು ನಿಮ್ಮ ಇಷ್ಟಕ್ಕೆ ಒಪ್ಪುವುದೇ ಇಲ್ಲ. ಇದನ್ನು ಒಪ್ಪಿಸುವುದು ಹೇಗೆ, ಇದನ್ನು ಮಾಡುವುದಾದರೂ ಹೇಗೆ? ಎಲ್ಲವನ್ನು ಒಂದು ತಂತ್ರದಿಂದ ಮಾಡುವುದಾದರೆ ಇದು ಸಾಧ್ಯವಾಗುತ್ತದೆಯೇ? ಖಂಡಿತ ಹೌದು. ಒಂದು ತಂತ್ರ ಮಂತ್ರ ಎಷ್ಟು ಪುರಾತನವಾಗಿರುತ್ತದೆಯೋ ಅಷ್ಟು ಅದಕ್ಕೆ ಬೆಲೆ ಇರುತ್ತದೆ. ಈ ಹಿಂದೆ ಮೊದಲು ಭುಜಪತ್ರೆಯಲ್ಲಿ ಈ ತಂತ್ರವನ್ನು ಮಾಡುತ್ತಿದ್ದರು. ಈಗ ಭುಜಪತ್ರೆ ಇಲ್ಲದಿದ್ದರೂ ಬಿಳಿಯ ಕಾಗದದ ಮೇಲೂ ಕೂಡ ಇದನ್ನು ಮಾಡಬಹುದು. ಒಂದು ಬಿಳಿಯ ಕಾಗದವನ್ನು ತೆಗೆದುಕೊಂಡು ಅದರ ಮೇಲೆ ದೊಡ್ಡದಾದ ನಕ್ಷತ್ರ ಮಂಡಲವನ್ನು ಕುಂಕುಮದಿಂದ ರಚನೆ ಮಾಡಿಕೊಳ್ಳಿ. ಕುಂಕುಮವನ್ನು ಒದ್ದೆ ಮಾಡಿಕೊಂಡು ಆ ಒದ್ದೆ ಕುಂಕುಮದಿಂದ ಬೆರಳಿನಲ್ಲಿ ಬರೆಯಬೇಕು. ನಕ್ಷತ್ರ ಮಂಡಲವನ್ನು ರಚಿಸಿಕೊಂಡಾದ ನಂತರ ನೀವು ಯಾವ ವ್ಯಕ್ತಿಯನ್ನು ಇಷ್ಟಪಡುತ್ತೀರೋ ಅವರ ಹೆಸರನ್ನು ಮಧ್ಯಭಾಗದಲ್ಲಿ ಬರೆಯಕೊಳ್ಳಬೇಕು. ಉದಾಹರಣೆಗೆ ಕ್ಷಮಾ ಅಂತ ಅವರ ಹೆಸರಾಗಿದ್ದರೆ ಕ್ಷಮಾ ಅಂತ ಬರೆದುಕೊಳ್ಳಿ, ಮಧ್ಯದಲ್ಲಿ ಇರಬೇಕು. ಸುತ್ತ ಮಂಡಲವನ್ನು ರಚನೆ ಮಾಡಿರ್ತೀರಲ್ಲ, ಅದಕ್ಕೆ ತ್ರಿಶೂಲಾಕಾರವನ್ನು ಬರೆದುಕೊಳ್ಳಿ. ಅದಾದ ಮೇಲೆ ಬಿಳಿಯ ಹೂವು, ಮಲ್ಲಿಗೆ ಹೂವನ್ನು ಇಟ್ಟು ಅರಿಶಿಣ ಕುಂಕುಮದಿಂದ ಮಿಶ್ರಣ ಮಾಡಿದ ಅಕ್ಕಿ ಅಕ್ಷತೆ ಕಾಳುಗಳನ್ನಾಗಿ ರೂಪಿಸಿಕೊಂಡು ಈ ಒಂದು ಮಂತ್ರ ಹೇಳ್ಕೊಡ್ತೀವಿ. ಆ ಮಂತ್ರನ ಹೇಳುತ್ತಾ ಒಂದೊಂದೇ ಅಕ್ಷತೆ ಕಾಳುಗಳನ್ನು ಅದರ ಮೇಲೆ ಹಾಕಬೇಕು. ಓಂ ರೀಂ ಕ್ಲೀಂ ಚಾಮುಂಡಾಯ ವಶ್ಯಂ ಕ್ಷಮ ವಶ್ಯಂ ಸ್ವಾಹ. ಇದನ್ನು ಹೇಳ್ತಾ ಹೇಳ್ತಾ ಆ ಒಂದೊಂದೇ ಅಕ್ಷತೆ ಕಾಳುಗಳನ್ನು ಅದರಲ್ಲಿ ಹಾಕಿ ಆ ಬಿಗಿಯಾಗಿ ಗಂಟು ಹಾಕಿ ಕಟ್ಟಿಬಿಡಿ. ಹಳದಿ ದಾರದಲ್ಲಿ ಕಟ್ಟಿದ್ರೆ ತುಂಬಾ ಒಳ್ಳೆಯದು, ಕಪ್ಪು ದಾರದಲ್ಲಿ ಕಟ್ಟಬೇಕು.
ಒಂದು ದಿನ ರಾತ್ರಿ ನೀವು ಮಲಗುವ ಮಂಚದ ದಿಂಬಿನ ಕೆಳಗೆ ಅದನ್ನು ಇಡಬೇಕು. ಮರುದಿನ ಬೆಳಗ್ಗೆ ಎದ್ದು ಅದನ್ನು ಸುಟ್ಟಿ ಹಾಕಬೇಕು. ಬಂದಂತಹ ಆ ಬೂದಿಯನ್ನು ತೆಗೆದುಕೊಂಡು ನಿಮ್ಮ ಕೈಗೆ ಹಚ್ಚಿಕೊಳ್ಳಬೇಕು. ಅದನ್ನು ಅವರಿಗೆ ಗೊತ್ತೋ ಗೊತ್ತಿಲ್ಲದೆ ರೀತಿಯಲ್ಲಿ ಶೇಕ್ ಹ್ಯಾಂಡ್ ಮಾಡುವ ಮೂಲಕ ಅಥವಾ ಅವರ ವಸ್ತುಗೂ ಸೋಗಿಸಿದರೂ ಸಾಕು. ಮರುದಿನದಿಂದ ನೀವು ಹೇಳಿದ ಹಾಗೆ ನಿಮ್ಮ ಮಾತನ್ನು ಕೇಳುತ್ತಾರೆ. ಎಷ್ಟೇ ಕಷ್ಟ ಬಂದರೂ ನಿಮ್ಮ ಮನಸ್ಸಿನ ಭಾವನೆಗಳನ್ನು ಅವರು ಅರ್ಥ ಮಾಡಿಕೊಂಡು ನಿಮ್ಮಂತೆಯೇ ನಡೆದುಕೊಳ್ಳುತ್ತಾರೆ. ಒಂದು ವೇಳೆ ಇದನ್ನು ಮಾಡುವ ಮೊದಲು ನೀವು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಅವರಿಂದ ಮಾರ್ಗದರ್ಶನವನ್ನು ತೆಗೆದುಕೊಂಡು ಮಾಡಿ. ಎಲ್ಲವೂ ಸಂಪೂರ್ಣವಾಗಿ ಉಚಿತವಾಗಿ ನಿಮಗೆ ಮಾರ್ಗದರ್ಶನ ಮಾಡಿ ನಿಮ್ಮ ಕಷ್ಟಗಳನ್ನೆಲ್ಲವನ್ನು ಪರಿಹಾರ ಮಾಡಿಕೊಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ. ಧನ್ಯವಾದಗಳು.